ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 11ನೆಯ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದ 3ನೆಯ ಅಧ್ಯಾಯದಲ್ಲಿ ಮುಂದುವರೆದ 5ನೆಯ ಭಾಗ. ಯದ್ಯಹಂ ಗಾತ್ರ ಸಂಸ್ಪೃಶಂ ಗತಾಸ್ಮ ವಿವಶೋ ಪ್ರಭೌ ಕಾಮಕಾರೋ ನಮೇ ತತ್ರ ದೈವಂ ತತ್ರಾಪರಾಧ್ಯತಿ ಮದಧೀನಂತು ಯತ್ತನ್ಮೇ ಹೃದಯಂ ತ್ವಯಿ ವರ್ತತೆ ಪರಾಧೀನೇಷು ಗಾತ್ರೇಷು ಕಿಂ ಕರಿಷ್ಯಾಮಿ ಅನೀಶ್ವರಃ. ಯುದ್ಧಕಾಂಡದ 119ನೇ ಸರ್ಗ 8-9ನೇ ಶ್ಲೋಕ. ಶುದ್ಧತೆ ಮನಸ್ಸಿನ ಸ್ಥಿತಿಯಿಂದ ಏರ್ಪಡುವುದೇ ವಿನಃ ಪರಾಧೀನದ ಶರೀರದ ಅಸಹಾಯಕ ಸ್ಥಿತಿಯಿಂದಲ್ಲ ಎಂದು ಇಲ್ಲಿ ನಿಚ್ಚಳವಾಗಿ ತಿಳಿದು ಬರುವ ವಿಷಯ. ಬಸ್ಸು ರೈಲುಗಳಲ್ಲಿ ಪೇಟೆ ಬೀದಿಗಳಲ್ಲಿ ಓಡಾಡುವಾಗ ಸ್ತ್ರೀಯರಿಗೆ ಇತರರ ಮೈ ಸೋಂಕಾಯಿತೆಂದು ಅಳುಕಿ ಆ ಸೋಂಕಾದವರನ್ನೆಲ್ಲ ಹುಡುಕಿ ತಂದು ಅವರವರಿಗೆ ಆ ಸ್ತ್ರೀಯರನ್ನು ದಾನ ಮಾಡುವುದರಿಂದ, ಅಪರಾಧಿಗೆ ಹಾಗೆ ಬಹುಮಾನ ಕೊಡುವುದರಿಂದ ನಮ್ಮ ಸಮಾಜ ಉಳಿಯುವುದೇ? ಹಾಗೆ ಮಾಡಿಯೇ ಅಲ್ಲವೇ ಸನಾತನಿಗಳು ಅಲ್ಪಸಂಖ್ಯಾತರಾಗಿರುವುದು? ಸ್ತ್ರೀಯು ಈ ರೀತಿ ದೂಷಿತಳಾದಾಗ ಅವಳನ್ನು ಶುದ್ಧಿ ಮಾಡುವ ಅವಶ್ಯಕತೆಯನ್ನು ರೀತಿಯನ್ನು ಧರ್ಮಶಾಸ್ತ್ರಕಾರರು ಹೇಳಿಯೇ ಇದ್ದಾರೆ. ಬಲಾತ್ಕಾರವಾಗಿ ಅವಳು ಪರಪುರುಷನಿಂದ ಗರ್ಭದೂಷಿತಳಾದರೂ ಶುದ್ಧಿಯನ್ನು ವಿಧಿಸಿ ಸಮಾಜದೊಳಗೆ ತಂದುಕೊಳ್ಳಬೇಕೆಂಬು ವಿಧಿಸಿದ ಧರ್ಮಶಾಸ್ತ್ರಕಾರರ ಅಪ್ಪಣೆಯನ್ನೂ ತಿಳಿಯದೆ, ಮೂಲ ರಾಮಾಯಣವನ್ನೂ ಓದದೆ ಸೀತೆಯನ್ನು ರಾಮಾಯಣವನ್ನು ದೂಷಿಸಿ ಗ್ರಂಥವನ್ನೇ ತಿದ್ದ ಬಯಸುವ ಭೂಪರಿಗೆ ಯಾವ ಶಾಸ್ತ್ರವೂ ಏನೂ ಮಾಡದು. ಮತಾಂತರಸ್ಥರು ಆಸೆ ಆಮಿಷ ತೋರಿಸಿ ಮುಗ್ಧರನ್ನು ತಮ್ಮ ತಮ್ಮ ಮತಗಳಿಗೆ ಪರಿವರ್ತಿಸಿ ಇದರ ಮಾತ್ರದಿಂದಲೇ ಅವರು ಜಾತಿ ಭ್ರಷ್ಟರೇ ಆಗಿ ಹೋದರೆಂದು ಭ್ರಮಿಸಿ ಅವರು ಆಮೇಲೆ ಇದು ತಿಳಿಯದೇ ಆದ ಪ್ರಮಾದವೆಂದು ಎಷ್ಟು ಅಂಗಲಾಚಿದರೂ ಸಮಾಜದೊಳಗೆ ಮತ್ತೆ ಸೇರಿಸದೇ ಅಲ್ಲವೇ ಇಂದು ನಮ್ಮ ಸಮಾಜ ಭಯಂಕರ ಸಮಸ್ಯೆಗಳನ್ನು ಎದುರಿಸುತ್ತಿರುವುದು. ಅಂದು ಸೀತೆಯನ್ನು ರಾಮ ನಿರಾಕರಿಸಿಯೇ ಬಿಟ್ಟಿದ್ದರೆ ಸಾಂಕೇತಿಕವಾಗಿ ಈ ಸಮಸ್ಯೆಯ ಸೃಷ್ಟಿಗೆ ಅಂಗೀಕಾರದ ಮುದ್ರೆಯೊತ್ತಿದಂತಾಗುತ್ತಿತ್ತು. ಪರೀಕ್ಷೆಯ ನಾಟಕವಾಡದೇ ಸ್ವೀಕರಿಸಿದ್ದರೆ ಮಾಸ್ತಿಯವರ ವೆಂಕಟಿಗನ ಹೆಂಡತಿಯ ಕಥೆಯಂತೆ ಆಗುತ್ತಿತ್ತು. ಸೀತಾ ಸ್ವೀಕಾರಕ್ಕೆ ರಾಮ ಅಳುಕಲಿಲ್ಲವೆಂಬುದು ಹೇಗೆ ಸತ್ಯವೋ ಹಾಗೆ ದುಷ್ಟ ಪ್ರಸಂಗಗಳಿಗೆ ಬಲಿಯಾದವರಿಗೂ ಹೊಸ ಜೀವನದ ದಾರಿಯುಂಟೇ ಉಂಟೆಂಬುದು ಪ್ರಕರಣದ ಇಂದಿನ ಪ್ರಸ್ತುತತೆಗೆ ಸರಿ ಹೊಂದುವ ಅರ್ಥ.
ಆ ದಾರಿ ಬೇಡವೆಂಬುವರು ರಾಮನನ್ನೂ ಸೀತೆಯನ್ನೂ ಆಕ್ಷೇಪಿಸಿ ಸಮಾಜವನ್ನು ಉಳಿವಿನತ್ತ ಒಯ್ಯುವುದೇ ಮಡಿವಂತರ ಮೋಕ್ಷವೆಂಬ ಮಡಿಯುವ ಕಲ್ಪನೆ ಮಾಡಿಕೊಂಡರೆ ಮಾಡಲಿ. ಇತ್ತ ರಾಮ ಇತರರ ಸಲುವಾಗಿಯಾದರೂ ಸೀತೆಯನ್ನು ಪರೀಕ್ಷಿಸಿದ್ದು ಬರ್ಬರತೆ ಎನ್ನುವವರು ಬೇರೆ ಎಂಥ ಸಮಾಜ ನಿರ್ಮಾಣ ಮಾಡಿಯಾರೆಂಬುದು ಸ್ಪಷ್ಟವಿದೆ. ಎರಡು ಅತಿರೇಕಗಳ ನಡುವೆ ಸಂಸ್ಕೃತಿ, ನೀತಿ, ನಿಯಮ, ಲೋಕಮರ್ಯಾದೆ, ಮಾನವತೆ, ಮಾನವೀಯತೆಯನ್ನುಳಿಸಿ ಶಿಷ್ಟ ಪರಿಪಾಲನೆಗೆಳಿಸಿದ ಪತಿತ ಪಾವನನಾದ ಶ್ರೀರಾಮ ಎಲ್ಲ ವಿಧದಲ್ಲೂ ಆದರ್ಶ, ಆದರಣೀಯ. ದೇವರು ಮೆಚ್ಚಿದರೂ ಲೋಕ ಮೆಚ್ಚದು ಎಂಬುದಕ್ಕೆ ಈ ಪ್ರಕರಣ ಉತ್ತಮ ನಿದರ್ಶನ. ಸೀತಾ ಪರಿತ್ಯಾಗ ಪ್ರಸಂಗದಲ್ಲಿ ಶ್ರೀರಾಮನ ಧರ್ಮಜ್ಞತೆ. ಇದೇ ಸಮಸ್ಯೆಯ ಬೆಳೆದ ಜಟಿಲ ಪ್ರಶ್ನೆಯ ಇನ್ನೊಂದು ಮುಖವೇ ಈ ಎರಡನೆಯದು. ಅನೇಕರಿಗೆ ಮೂಲ ರಾಮಾಯಣದ ಪ್ರಸಂಗದ ಅರಿವೇ ಇಲ್ಲದಿರುವುದು ನಮ್ಮ ದೊಡ್ಡ ದೌರ್ಭಾಗ್ಯ. ಅದನ್ನು ಮೊದಲು ಕ್ರಮವಾಗಿಯೇ ಗಮನಿಸಿಯೇ ಇಲ್ಲಿ ಸೂಕ್ಷ್ಮತೆಗಳನ್ನು ಮನೆಗಾಣಬೇಕು. ಶ್ರೀರಾಮಚಂದ್ರ ಧರ್ಮರಾಜ್ಯ ಪರಿಪಾಲನೆ ಆರಂಭಿಸಿ ಅನೇಕ ಸಹಸ್ರ ವರ್ಷಗಳುರುಳಿದ ಮೇಲೆ ನಡೆದ ಘಟನೆ ಇದು. ಸೀತೆ ಗರ್ಭವತಿಯಾಗಿದ್ದಾಳೆ. ಆಗ ರಾಮ ಅವಳ ಬಯಕೆ ಏನೆಂದು ಕೇಳಿದ. ಅವಳು ಗಂಗಾ ತೀರದ ತಪೋವನಗಳನ್ನು ನೋಡಲು ಒಂದು ರಾತ್ರಿಯಾದರೂ ಅಲ್ಲಿ ವಾಸಿಸಲು ಆಶಿಸಿದಳು. ಇದು ವಿಧಿ ಆಡಿಸಿದ ಮಾತು. ಆಗ ರಾಮನಿಗಾಗಲಿ ಸೀತೆಗಾಗಲಿ ಮುಂದಿನ ಘೋರ ಪ್ರಸಂಗದ ಅರಿವು ಇದ್ದಂತಿಲ್ಲ. ಬೆಳಿಗ್ಗೆ ರಾಜ್ಯ ಕಾರ್ಯಗಳನ್ನು ಗಮನಿಸುತ್ತಾ, ಪೂರ್ವಾಹ್ನದಲ್ಲಿ ಧರ್ಮ ಕಾರ್ಯಗಳನ್ನು ನೋಡುತ್ತಾ ಉಳಿದ ದಿವಸಗಳನ್ನು ಆಗ ರಾಮ ಅಂತಃಪುರದಲ್ಲಿ ಕಳೆಯುತ್ತಿದ್ದ. ರಾತ್ರಿಯ ಮೊದಲ ಭಾಗದಲ್ಲಿ ಸೀತೆ ಆ ದಿನ ಈ ಬಯಕೆಯನ್ನು ಅಭಿವ್ಯಕ್ತ ಮಾಡಿದಳು. ರಾಮ ಅಸ್ತು ಎಂದ. ಅದೇ ರಾತ್ರಿಯ ಕೊನೆಯ ಭಾಗದಲ್ಲಿ ಶ್ರೀರಾಮ ಬಹುಬೇಗ ವಾಡಿಕೆಯಂತೆ ನಿದ್ರೆಯಿಂದೆದ್ದು ಗೂಢಚಾರರೊಡನೆ ನಗರ ವಾರ್ತೆಯನ್ನು ತಿಳಿಯಲಾರಂಭಿಸಿದ. ವಿಜಯ, ಮಧುಮತ್ತ, ಕಾಶ್ಯಪ, ಪಿಂಗಲ, ಕುಟಿ, ಸುರಾಜ, ಕಾಲೀಯ, ಭದ್ರ, ದಂತವಕ್ರ, ಸುಮಾಗಧರೆಂಬ ಆ ಆಪ್ತ ಗೂಢಚಾರರು ನಗರದ ನಾನಾ ಹಾಸ್ಯಮಯ ಸಮಾಚಾರಗಳನ್ನು ತಿಳಿಸಿ ಆಯಿತು. ಪ್ರಾಮಾಣಿಕ ಪ್ರಭುವಾದ ಶ್ರೀರಾಮಚಂದ್ರ ಪ್ರಾಸಂಗಿಕವಾಗಿ ನನ್ನ ಬಗೆಗೆ ಊರ ಜನ ಏನು ಆಡಿಕೊಳ್ಳುತ್ತಿದ್ದಾರೆ ಎಂದು ಕೇಳಿದ. ನಗರದಲ್ಲಿ ಮಾತ್ರವಲ್ಲದೆ ಜಾನಪದ ಪ್ರದೇಶಗಳಲ್ಲೂ ಸೇರಿದಂತೆ ಇಕ್ಷ್ವಾಕು ರಾಜ್ಯದ ಕೋಸಲ ಜನಪದದ ಜನರು ನನ್ನ ಬಗ್ಗೆ ಏನು ಆಡುತ್ತಿದ್ದಾರೆ ಎಂಬುದು ಪ್ರಶ್ನೆ. ಈ ಪ್ರಶ್ನೆ ಕೇಳಿದವನು ಯಾವ ಅಳಕೂ ತನ್ನ ಬಗೆಗೆ ತನಗೇ ಇಲ್ಲದೆ ಕೇಳಿದ ಪ್ರಶ್ನೆ ಅದು. ಸೀತಾ, ಲಕ್ಷ್ಮಣ, ಭರತ, ಶತ್ರುಘ್ನರ ಬಗೆಗೂ ಹಾಗೆ ಜನ ಏನಾದರೂ ಹೇಳುತ್ತಿರುವರೋ ಎಂದು ಪ್ರಾಸ್ತಾವಿಕವಾಗಿ ಕೇಳಿದ.
ಆಗ ಭದ್ರನೆಂಬ ಗೂಢಚಾರ, ಪ್ರಾಯಶಃ ಇವನ ಗೂಢಚರ್ಯ ಕ್ಷೇತ್ರ ಜಾನಪದಕ್ಕೂ ಸಂಬಂಧಪಟ್ಟಿರಬೇಕು, ಎದ್ದು ನಿಂತು, ಮಹಾಪ್ರಭು, ತಾವು ರಾವಣನನ್ನು ಗೆದ್ದು ಬಂದ ಶುಭ ಕಥೆಯನ್ನೇ ಜನ ಇನ್ನೂ ಎಲ್ಲೆಲ್ಲೂ ಆಡುತ್ತಿದ್ದಾರೆ ಎಂದ. ಅದಕ್ಕೆ ಶ್ರೀರಾಮ ಕುತೂಹಲದಿಂದ, ಆ ನನ್ನ ಶುಭ ಕಥೆಯನ್ನು ಜನರು ಹೇಗೆ ಹೇಗೆ ಅದರ ಶುಭಾಶುಭ ರೀತಿಗಳಲ್ಲಿ ಆಡುತ್ತಿರುವರೋ ಅದನ್ನು ಇದ್ದುದು ಇದ್ದಂತೆ ಹೇಳು, ಭಯಪಡಬೇಡ. ಅದನ್ನು ಕೇಳಿ ನಾನು ಶುಭಾಶುಭ ವಿಷಯಗಳಲ್ಲಿ ಹೇಗೆ ನಡೆದುಕೊಳ್ಳಬೇಕೋ ತಿದ್ದಿಕೊಳ್ಳಬೇಕೋ ಹಾಗೆ ಮಾಡುತ್ತೇನೆ ಎಂದ. ಶ್ರೀರಾಮನಿಗಿನ್ನೂ ಯಾವ ಸಂದೇಹವೂ ಇಲ್ಲ. ಭಿನ್ನಾಭಿಪ್ರಾಯಕ್ಕೆ ಮನ್ನಣೆ ಕೊಡುವ ಒಬ್ಬ ಹೊಣೆಗಾರ ದೊರೆಯ ತನ್ನ ಲೋಪದೋಷಗಳನ್ನು ತಿದ್ದಿಕೊಂಡು ಜನಹಿತ ರೂಪಿಸಲು ಹಾಗೆ ಕೇಳಿದ್ದು ಅನುಕರಣೀಯ ಆದರ್ಶ ಅಲ್ಲವೇ? ಆ ಹೊತ್ತಿಗಾಗಲೇ ಅನೇಕ ಶತಸಹಸ್ರ ವರ್ಷಗಳು ಉರುಳುತ್ತಿದ್ದರೂ ಜನರಿನ್ನೂ ರಾವಣ ವಧೆಯ ಬಗೆಗೆ ಆಡುತ್ತಿದ್ದಾರೆಂದರೆ ಶ್ರೀರಾಮನಿಗೆ ಸೀತೆಯ ಅಗ್ನಿಪ್ರವೇಶದ ಘೋರ ಪ್ರಸಂಗವೂ ನೆನಪಾಗಿರಲು ಸಾಕು. ಅಷ್ಟು ಪರೀಕ್ಷಿಸಿದ ಮೇಲೆ ತನ್ನನ್ನು ಜನ ಕ್ರೂರಿ ಎನ್ನುವರೋ, ಸೀತೆಯ ಪಾತಿವೃತ್ಯವನ್ನು ಕೊಂಡಾಡುವರೋ, ಪತ್ನಿಯನ್ನೂ ಬಿಡದೆ ಪರೀಕ್ಷಿಸಿದ ಧರ್ಮಾತ್ಮನೆನ್ನುವರೋ ಎಂಬ ಕುತೂಹಲ ಸಾಮಾನ್ಯದಿಂದ ಕೇಳಿದ ಪ್ರಶ್ನೆ ಅದು. ಶ್ರೀರಾಮ ಗುಣವರಿತ ಆಚಾರ ನಿರ್ಭಯನಾಗಿಯೇ ಹೇಳಿದ, ಪ್ರಭು, ಜನರು ಬೀದಿ ಕೇರಿಗಳಲ್ಲಿ, ಪೇಟೆಗಳಲ್ಲಿ, ರಸ್ತೆಗಳು ಕೂಡುವಲ್ಲಿ, ಕಾಡು ಮೇಡು, ಉದ್ಯಾನವನ ತೋಟಗಳಲ್ಲಿ ಎಲ್ಲೆಲ್ಲಿಯೂ ಆಡುತ್ತಿರುವ ತಮ್ಮ ಬಗೆಗಿನ ಶುಭಾಶುಭ ವಾರ್ತೆಗಳು ಹೀಗೆ. ಶ್ರೀರಾಮ ಸಮುದ್ರದಲ್ಲಿ ಸೇತುವೆ ಕಟ್ಟಿದ್ದು ಅಸಾಧ್ಯ, ಅದ್ಭುತ ವ್ಯಾಪಾರ. ನಾವೆಂದೂ ಇಂಥದನ್ನು ಕೇಳಿ ಅರಿಯೇವು. ಸೋಲನ್ನೇ ಕಾಣದ ರಾವಣನನ್ನು ಪ್ರಭು ಸಂಹರಿಸಿದ್ದು ಅದ್ಭುತವೇ. ಕೇವಲ ವಾನರ ವೃಕ್ಷ ಸೈನ್ಯದೊಡನೆ ಅಷ್ಟನ್ನು ಸಾಧಿಸಿದ್ದು ಮಹಾ ಆಶ್ಚರ್ಯದ ವಿಷಯವೇ ಹೌದು. ಆದರೆ ಇಷ್ಟೆಲ್ಲ ಮಾಡಿದವನು ಸ್ವಾಭಿಮಾನವನ್ನು ಕಡೆಗಣಿಸಿ ಆ ಸೀತೆಯನ್ನು ಪುನಃ ಮನೆಯೊಳಗೇ ಕರೆದೊಯ್ಯುವುದೇ? ಸೀತೆಯನ್ನಿನ್ನೂ ಅನುಭವಿಸಬೇಕೆಂಬ ಅವನ ಕಾಮಾತುರತೆ ಎಷ್ಟು ತೀವ್ರವಿದ್ದೀತು. ರಾವಣ ಬಲಾತ್ಕಾರದಿಂದ ಅಪಹರಿಸಿದವಳನ್ನು ಮತ್ತೆ ಇವನು ತೊಡೆಯ ಮೇಲೆ ಕೂರಿಸಿಕೊಳ್ಳುವುದೇ? ಲಂಕೆಯಲ್ಲಿ ಅಶೋಕವನದಲ್ಲಿ ಬಹುಕಾಲ ರಾವಣ ವಶದಲ್ಲಿದ್ದವಳನ್ನು ರಾಮ ಹೀಗೆ ಕೂಡುವುದೇ? ಅವಳಲ್ಲಿ ರಾಮನಿಗೇನೂ ದೋಷ ಕಾಣಲಿಲ್ಲವೇ? ನಮ್ಮ ಹೆಂಡತಿಯರೂ ಹೀಗೆ ಮಾಡಿದರೆ, ಅವರಿಗೂ ಹೀಗಾದರೆ ನಾವು ಆಗ ಈ ದೋಷಗಳನ್ನು ಸಹಿಸಬೇಕಲ್ಲವೇ?
ರಾಜನಂತೆ ಪ್ರಜೆಗಳಲ್ಲವೇ ಎನ್ನುತ್ತಿದ್ದಾರೆ ಪ್ರಭು. ಹಳ್ಳಿ ಪಟ್ಟಣ ಎಲ್ಲೆಡೆಗಳಲ್ಲಿ ಇದೇ ವಾರ್ತೆಗಳು ಎಂದ. ಮನನೊಂದ ರಾಮ ಉಳಿದ ಚಾರರನ್ನೂ ಈ ಬಗೆಗೆ ಪ್ರಶ್ನಿಸಲಾಗಿ ಅವರೂ ಹಾಗೇ ಹೇಳಿದರು. ಅಗ್ನಿ ಪ್ರವೇಶ ನಡೆದೇ ರಾಮ ಸೀತೆಯನ್ನು ಮತ್ತೆ ಕರೆತಂದುದನ್ನು ಯಾವ ಪ್ರಜೆಯೂ ಆಡಲಿಲ್ಲ. ಜನ ಅದನ್ನು ಕೇಳಿಯೇ ಇಲ್ಲವೇ? ಅದಕ್ಕೆ ಅವರು ಮಹತ್ವ ಕೊಡಲಿಲ್ಲವೋ ನಂಬಲಿಲ್ಲವೋ ಅದಾವುದೂ ಇಲ್ಲಿ ಪ್ರಕಟವಿಲ್ಲ. ಯಾವನೋ ಅಗಸರವನು ರಾಮನನ್ನು ದೂಷಿಸಿದ ವಿಷಯವಲ್ಲ ಅದು. ಜೈಮಿನಿಯ ಅಶ್ವಮೇಧದಲ್ಲೂ ಲಕ್ಷ್ಮೀಶನ ಜೈಮಿನಿ ಭಾರತದಲ್ಲೂ ಆಮೇಲೆ ಹೊಕ್ಕ ಕಥಾಂತರ. ಊರು ಕೇರಿಗಳು ಸಮಸ್ತ ಕೋಸಲ ಜನರು ಆಡಿಕೊಳ್ಳುತ್ತಿದ್ದ ಸಾರ್ವತ್ರಿಕ ಜನಾಭಿಪ್ರಾಯ ಇದು. ಆಗ ಧರ್ಮಪ್ರಭು ಏನು ಮಾಡಬೇಕು? ನೀವೇನಾದರೂ ಹೇಳಿಕೊಳ್ಳಿ. ನಾನು ಕಾಮಾತುರನಲ್ಲ, ನನ್ನ ಹೆಂಡತಿ ಕೆಟ್ಟು ಹೋದವಳೂ ಅಲ್ಲ. ನೀವು ಹೇಗೆ ನಡೆದರೆ ನನಗೇನು ಎಂದು ಡಂಗುರ ಸಾರಿಸಬೇಕಿತ್ತೇ? ಅಥವಾ ಹಿಂದಿನ ರಷ್ಯಾದಲ್ಲಿ ಮಾಡುತ್ತಿದ್ದಂತೆ ಹಾಗೆ ಆಡುತ್ತಿದ್ದವರನ್ನು ಒಬ್ಬೊಬ್ಬರನ್ನಾಗಿ ರಹಸ್ಯದಲ್ಲಿ ಕೊಲ್ಲಿಸಿ ಸಮೂಹ ಮಾಧ್ಯಮದಿಂದ ಜನಾಭಿಪ್ರಾಯವನ್ನು ತಿದ್ದಬಯಸಬೇಕಿತ್ತೆ? ಆಗ ಟೆಲಿವಿಷನ್, ರೇಡಿಯೋ, ವೃತ್ತಪತ್ರಿಕೆಗಳಿರಲಿಲ್ಲ. ಜನಾಭಿಪ್ರಾಯ ಸ್ವಾತಂತ್ರ್ಯಕ್ಕೆ ಯಾವ ಕಡಿವಾಣವೂ ಇರದ ಕಾಲ. ದೊರೆ ಅದನ್ನು ಮಾನಿಸುತ್ತಿದ್ದ ಕಾಲ. ಆ ಜನ ದಡ್ಡರಿರಬಹುದು, ಮೂಢರಿರಬಹುದು, ಆದರೆ ರಾಮಭಕ್ತಿ ಇರಲಿಲ್ಲ ಎನ್ನಬೇಡಿ. ಪ್ರಭುವಿನ ವೀರ್ಯ, ಪರಾಕ್ರಮ, ಪವಾಡ ಶಕ್ತಿಗಳಲ್ಲಿ ಬಹು ಅಭಿಮಾನವಿದ್ದವರು. ನಡತೆಯಲ್ಲಿ ಇದೊಂದು ವಿಚಾರದಲ್ಲಿ ಮಾತ್ರ ಅವರ ಗ್ರಹಿಕೆ ಬೇರೆ ಇದ್ದಿರಲು ಸಾಕು. ಸೀತೆಗೆ ಅಗ್ನಿಪ್ರವೇಶ ಎಲ್ಲೋ ದೂರದಲ್ಲಿ ಲಂಕೆಯಲ್ಲಿ ಆದದ್ದು. ಆ ಸಮಾಚಾರವೇ ಅಯೋಧ್ಯೆಯ ತನಕ ಬಂದಿರಲಿಲ್ಲವೋ? ಅಥವಾ ಇವರು ಬಹಳ ಪೀಳಿಗೆಯ ನಂತರದವರಾಗಿದ್ದು ಅದಕ್ಕೆ ಬೆಲೆ ಕೊಡದವರೋ? ಯಾರು ಹೇಳಬಲ್ಲರು? ಒಮ್ಮೆ ಒಬ್ಬ ವಿವಾಹಿತ ಸ್ತ್ರೀಯಳನ್ನು ಪರಪುರುಷ ಮುಟ್ಟಿದರೆ, ಅಪಹರಿಸಿದರೆ ಆಯಿತು. ಆ ಹೆಣ್ಣು ಕೆಟ್ಟೇ ಹೋದಳೆಂದು, ಅವಳೊಡನೆ ಆಕೆಯ ಗಂಡ ಬಾಳಬಾರದೆಂದು, ಅದು ಅವನ ಶೀಲಕ್ಕೆ ಕುಂದೆಂದು ಒಂದು ಕುರುಡು ಭಾವನೆ, ಶೀಲಾಚಾರದ ಬಗ್ಗೆ ಕುರುಡು ನಂಬಿಕೆ ಹುಟ್ಟಿ ಬೆಳೆದಿದ್ದ ಕಾಲ ಅದು. ಈ ಪ್ರಜೆಗಳು ಹೇಗೆ ಅಭಿಪ್ರಾಯಪಟ್ಟರು ಎಂಬುದನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.